ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ನಾನು ನಮ್ಮ ಹಳ್ಳಿಗೆ ಬಂದಿದ್ದೀನಿ. ನಮ್ಮ ಹಳ್ಳಿಯಲ್ಲಿ ಒಬ್ಬ ಶಿಕ್ಷಕರಾಗಿರುವಂತಹ ರೈತರು ಯಾವ ರೀತಿಯಾಗಿ ತಮ್ಮ ಒಂದು ಜಮೀನಿನಲ್ಲಿ ಒಂದು ವ್ಯವಸಾಯವನ್ನ, ಕೃಷಿಯನ್ನ ಮಾಡಿದ್ದಾರೆ ನೋಡೋಣ. ಅವ್ರು ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ತಮ್ಮ ಅನುಭವಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಾರಾಯಣ ಸ್ವಾಮಿ ಅಂತ.
ಓಕೆ.
ನಾನು ಮೂಲತಃ ಒಬ್ಬ ಅಧಿಕಾರಿಯಾಗಿದ್ದೆ ಈ ಇಲಾಖೆಯಲ್ಲಿ.
ಹಾ. ಹ್ಮ್.
ಈಗ ಇತ್ತೀಚೆಗೆ ನಿವೃತ್ತಿಯಾದೆ.
ಹಾ.
ನಿವೃತ್ತಿಯಾಗಿ ಊರಲ್ಲಿ ಏನಾದರೂ, ನಮ್ಮ ಹಳ್ಳಿಯಲ್ಲಿ ಏನಾದರೂ ನಮ್ಮ ಜಮೀನಿದೆ, ಆ ಜಮೀನಲ್ಲಿ ಏನಾದರೂ ಮಾಡಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್. ಹ್ಮ್.
ಅದ್ರ ಪ್ರಕಾರ ಇವಾಗ ನಮ್ಮ ಸಂಬಂಧಿಕರೊಬ್ಬರು ಇಲ್ಲಿ ಪಪ್ಪಾಯಿ ಮಾಡಿ ಚೆನ್ನಾಗಿ ಬರುತ್ತೆ ಅಂತೇಳಿದ್ರು.
ಹಾ. ಹ್ಮ್.
ಬೇರೆ ಬೆಳೆಗಳು ಮಾಡೋಕ್ಕೆ ಹೋದರೆ ನಮಗೆ ಬೆಲೆ ಸಿಗೋಲ್ಲ, ಅದಕ್ಕೆ ಈ ಪಪ್ಪಾಯಿ ಒಂದು ವರ್ಷ ಫಸಲು ಬರುತ್ತೆ ಅಂತ ಹೇಳಿದರು.
ಹ್ಮ್. ಹ್ಮ್. ಹಾ.
ಹಾಗಾಗಿ ಒಂದು ಪಪ್ಪಾಯಿಗೆ ಇದು ಮಾಡಿದೆ. ಈ ಬೆಳೆ ಈಗ ಆ್ಯಕ್ಚುಲಿ 3.5 ತಿಂಗಳಾಗಿದೆ. ನಾನು ಆಗಸ್ಟ್ 22ನೇ ತಾರೀಕು ನಾಟಿ ಮಾಡಿದೆ.
ಓಕೆ. ಹಾ.
22 ಅಂದರೆ ಅರೌಂಡ್ ಈಗ 3 ತಿಂಗಳು 15 ದಿವಸ 16 ದಿವಸ ಆಗಿದೆ.
ಓಕೆ.
ಈಗ ಒಳ್ಳೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಚೆನ್ನಾಗಿ ಬರ್ತಾ ಇದೆ ತೋಟ ಅಂತ ಹೇಳ್ತಿದ್ದಾರೆ.
ಹ್ಮ್. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಅಂದ್ರೆ ಏನಂದ್ರೆ, ನಾನು ಕೃಷಿ ಮೇಳದಲ್ಲೂ ಕೂಡ ಕೆಲವೊಂದು ಮಾದರಿಗಳನ್ನ ನೋಡಿದೆ.
ಹಾಂ,
ಅಂದ್ರೆ ಒಂದು ಮಾಡರ್ನ್ ಆಗಿ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂತಾರ ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಇರಿಗೇಷನ್ ಇರ್ಬೋದು ಅಥವಾ ಒಂದು ಔಷಧಿಯ ಸಿಂಪಡಣೆ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಆ ಇರಿಗೇಷನ್ ಎಲ್ಲ ನೀವು ಮಾಡ್ಸಿರೋದು ಅಲ್ವಾ?
ಅದು ನಾವೇ ಮಾಡಿಸಿದ್ ಮೇಡಮ್.
ಆದ್ರೂ
ಈಗ ಏನಾಗುತ್ತೆ, ಈಗ ಡ್ರಿಪ್ ಇರಿಗೇಷನ್ ಅಂತ ಮಾಡಿಸಿದ್ವಿ ಮೊದಲು.
ಹ್ಮ್. ಹಾ.
ನಾಟಿ ಇದು ನೀರು ಹಾಯಿಸೋದಾದರೆ ಸ್ವಲ್ಪ ನೀರು ವೇಸ್ಟ್ ಆಗುತ್ತೆ, ಮತ್ತು ಮ್ಯಾನ್ಯುಯಲ್ಲು ಅಂದರೆ ಲೇಬರು ಜಾಸ್ತಿ ಹಿಡಿಯುತ್ತೆ.
ಹಾ. ಹಾ. ಹಾ.
ನಮಗೂ ನಾವು ಅಷ್ಟು ಅನುಭವ ಇದೆ, ಮೊದಲೆಲ್ಲ ವ್ಯವಸಾಯ ಮಾಡ್ತಿದ್ವಿ.
ಹಾ.
ಆಮೇಲೆ ನಾವು ಸರ್ಕಾರಿ ಕೆಲಸದಲ್ಲಿ ಇದ್ದಿದ್ದ ಕಾರಣ ಬೇರೆ ಬೇರೆ ಕಡೆ ಇದ್ವಿ.
ಹಾ. ಹ್ಮ್.
ಈಗ ಚೆನ್ನಾಗಿ ಇದು ವ್ಯವಸ್ಥಿತವಾಗಿ ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ವಿ, ಮತ್ತು ಮಂಚು ಅಂದರೆ ಪೇಪರ್ ಹಾಕಿದ್ವಿ.
ಹ್ಮ್. ಹ್ಮ್. ಸರ್ ಅದನ್ನ ತೋರಿಸ್ತೀರಾ ಒಂಚೂರು?
ಇದರ
ಯಾವ ರೀತಿಯಾಗಿ ನೀವು ಕೃಷಿಯನ್ನ ಮಾಡಿದ್ದೀರಾ? ಒಬ್ಬ ಅಧಿಕಾರಿಯಾಗಿ, ಜೊತೆಗೆ ಒಬ್ಬ ಕೃಷಿಕರಾಗಿ ನಿಮ್ಮ ಅನುಭವಗಳನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ತಾ ನೀವು ಮಾಡಿರುವಂತಹ ಈ ಸಾಧನೆಯನ್ನು ಕೂಡ ನಾನು
ಇದು ನೋಡಿ ಪೇಪರ್ ಮಂಚು ಹಾಕಿದ್ವಿ. ಪೇಪರ್ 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 5 ಅಡಿ ಪೇಪರ್ ಅಂತದ ಒಳಗಡೆ ಮತ್ತೆ ಕೊಟ್ಟಿಗೆ ಗೊಬ್ಬರ ಒಂದು 15 ಅರೌಂಡು 2.75 ಎಕರೆ ಬರುತ್ತೆ ಇದು.
ಓಕೆ. ಪೇಪರ್ ಅಂದ್ರೆ ಓಕೆ. ಹಾ. ಹಾ.
2.75 ಎಕರೆ 15 ಲೋಡ್ ಕೊಟ್ಟಿಗೆ ಗೊಬ್ಬರ ಹಾಕ್ಸಿದ್ವಿ.
ಓಕೆ.
ಕೊಟ್ಟಿಗೆ ಗೊಬ್ಬರ ಹಾಕಿ ಮೂಟೆ ಗೊಬ್ಬರ ಏನು ಕಾಂಪೋಸ್ಟ್ ನಮ್ಮ ಏನಿದೆ ಮೂಟೆ ಗೊಬ್ಬರನು ಸುಮಾರು ಒಂದು 8 ಮೂಟೆ ಅಂತ ಫಸ್ಟ್ ಟೈಮ್ ಉಪಯೋಗ ಇದೆ.
ಹ್ಮ್. ಹ್ಮ್. ಹಾ.
ಆಮೇಲೆ ಎರಡನೇ ಸರಿ ಒಂದು 2 ತಿಂಗಳಾದಮೇಲೆ ಮತ್ತೆ ಒಂದು 6 ಮೂಟೆ ಗೊಬ್ಬರ ಉಪಯೋಗಿಸಿದ್ವಿ.
ಹಾ. ಹ್ಮ್. ಹ್ಮ್.
15 ದಿವಸಕ್ಕೆ ಒಂದು ಸರಿ ಸಿಂಪಡಣೆ ಮಾಡ್ತಾ ಇರ್ತೀವಿ, ರಾಸಾಯನಿಕ ಸಿಂಪಡಣೆ ಮಾಡ್ತಾ ಇರ್ತೀವಿ.
ಹೌದು. ಹ್ಮ್.
ಮೊದಲು ಡ್ರಮ್ಮಲ್ಲಿ ಮಾಡ್ತಿದ್ವಿ, ಬೆನ್ನಿಗೆ ಹಾಕ್ಕೊಂಡು ಮಾಡೋ ಡ್ರಮ್ಮಲ್ಲಿ ಸ್ಪ್ರೇ ಮಾಡ್ತಾಯಿದ್ವಿ.
ಹ್ಮ್.
ಗಿಡ ಎತ್ತರ ಆಗಿದ್ದ ಕಾರಣ ಇದು ಸ್ಪ್ರೇ ಮೋಟ್ರ್ ಇಟ್ಕೊಂಡು ಮೋಟ್ರ್ ಇಟ್ಕೊಂಡೆ ಔಷಧಿ ಸಿಂಪಡಣೆ ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಅದು ಖುಷಿ ಆಗಿದ್ದೇನು ಅಂದ್ರೆ, ನೀವು ಹೂವಿನ ಗಿಡ ಮಧ್ಯೆ ಮಧ್ಯೆ ಹಾಕಿದ್ದೀರಾ, ಜೊತೆಗೆ ಪಪಾಯ ಹಣ್ಣಿನ ಒಂದು ನಾಟಿ ಕೂಡ ಮಾಡಿದ್ದೀರಾ.
ಅದ್ರ ಜೊತೆಯಲ್ಲಿ
ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ.
ಪಪ್ಪಾಯಿ ಈಗ ವೈರಸ್ ಬರದೇ ಇಲ್ಲ ಅಂತ ಯಾರೋ ಒಬ್ರು ಸಜೆಷನ್ ಮಾಡಿದರು.
ಹಾ ಹ್ಮ್ ಹ್ಮ್ ಓಕೆ.
ವೈರಸ್ ಬರಲ್ಲ, ನೀವು ಚೆಂಡು ಹೂವು ಮಾಡಿ ವೈರಸ್ ಬರಲ್ಲ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಅದರಿಂದ ಅದು ನಿಜ. ಇಲ್ಲಿ ಹೇಳ್ಬೇಕಾದ್ರೆ ವೈರಸ್ಸು ಇಲ್ಲಿ 786 ತೈವಾನ್ ರೆಡ್ ಲೇಡಿ ಅಂತ ಇದು ತಳಿ.
ಹಾ ಹಾ
ಹಾಗಾಗಿ ಇದಕ್ಕೆ ಅದಕ್ಕೆ ವೈರಸ್ ಜಾಸ್ತಿ ಅಂತ ನಾನು ಸುಮಾರು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ವೈರಸ್ ಜಾಸ್ತಿ ಅಂತ ಹೇಳ್ತಿದ್ರು.
ಹ್ಮ್ ಹಾ
ಏನಪ್ಪ ನಾನು ಹೊಸದಾಗಿ ಮಾಡ್ತಾ ಇದ್ದೀನಿ, ಏನಾಗುತ್ತೆ ಅಂತ ನನಗೊಂದ್ಸಲ ಅದ್ರ ಒಂದು ಸ್ವಲ್ಪ ಭಯನೇ ಇತ್ತು.
ಹ್ಮ್ ಓಕೆ.
ಆದರೆ ಈ ಹೂವು ಚೆಂಡು ಹೂವು ಹಾಕೋದ್ರಿಂದ ಆ ವೈರಸ್ ಇದು ಅಟ್ಯಾಕ್ ಅಬ್ಸರ್ವ್ ಮಾಡುತ್ತೆ. ಅಬ್ಸರ್ವ್ ಇದು ಹೂವು ಈ ಸ್ಮೆಲ್.
ಸಿದ್ದು, ಈ ಕಡೆ ತೋರಿಸಿ ಸಿದ್ದು, ಈ ಹೂವ ತೋರ್ಸು. ಕಲರ್ ಕಾಂಬಿನೇಷನ್ ಕೂಡ ಹಾಕಿದ್ದೀರಾ ನೀವು, ಆರೆಂಜ್ ಮತ್ತೆ ಯೆಲ್ಲೋ.
ಹೌದು ಹೌದು ಹೌದು, ಎಲ್ಲ
ಸಿದ್ದು, ಇನ್ನು ಈ ಕಡೆ ಬಾ, ತೋಟ ತೋರಿಸಿ ಈ ಕಡೆ. ಸ್ನೇಹಿತರೆ, ನೋಡ್ತಾ ಇದೀವಿ ನಾವು, ತುಂಬಾ ಅದ್ಭುತವಾಗಿಯೇ ಇದೆ. ಒಂದು ಭೂಮಿನ ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂದ್ರೆ, ಅವರು ಆ ಒಂದು ಪಪಾಯ ಗಿಡದ ಆ ಕಡೆ ಈ ಕಡೆ ಪಪಾಯ ಗಿಡ ನೋಡ್ತಾ ಇದ್ವಿ, ಮಧ್ಯೆ ಒಂದು ಚೆಂಡುವಿನ ಕೃಷಿಯನ್ನ ನೋಡ್ತಾ ಇದ್ವಿ. ಕಣ್ಣಿಗೆ ಆನಂದ, ಮನಸ್ಸಿಗೆ ಹಬ್ಬ, ಆ ರೀತಿಯ ಒಂದು ದೃಶ್ಯವನ್ನ ನಾವು ನೋಡ್ತಾ ಇದೀವಿ. ಸಾಮಾನ್ಯವಾಗಿ ವ್ಯವಸಾಯ ಅಂದ್ರೆ ಮೂಗು ಮುರಿಯುವಂತಹ ಜನಗಳೇನೆ ಜಾಸ್ತಿ. ಎಲ್ಲ ಕೂಡ ನಮ್ಮ ರೈತರೆಲ್ಲ ಕೂಡ ನಗರಗಳತ್ತ ವಲಸೆ ಹೋಗ್ತಾ ಇದ್ದಾರೆ. ಆದ್ರೆ ಒಬ್ಬ ಅಧಿಕಾರಿಯಾಗಿ, ಒಬ್ಬ ಕೃಷಿಕರಾಗಿ ಒಂದು ವ್ಯವಸಾಯವನ್ನ ತಮ್ಮ ನಿವೃತ್ತಿಯ ನಂತರ ಮಾಡ್ತಾ ಇದಾರಲ್ವಾ, ತುಂಬಾ ಖುಷಿ ಅನ್ಸ್ತಾ ಇದೆ ಸರ್ ನಿಮ್ಮನ್ನ ನೋಡಿ.
ನಿವೃತ್ತಿ. Thank you, thank you madam.
ಓಕೆ, ಈ ಕಡೆ ಹೀಗೆ ನೋಡ್ತಾ ಹೋಗೋಣ ತೋಟನ ಸರ್.
ಸರಿ,
ನೋಡ್ತಿದೀವಿ ನಾವು ಒಂದು ಆ 3 ತಿಂಗಳ ಹಿಂದೆ ಅವರು ಮಾಡಿರುವಂತಹದ್ದು, ಈ ನಾಟಿ ಮಾಡಿರುವಂತಹದ್ದು 3 ತಿಂಗಳ ಹಿಂದೆ ಅಂತ. ಮಧ್ಯೆ ಮಧ್ಯೆ ಚೆಂಡು ಹೂವ ಯಾಕೆ ಹಾಕಿದ್ದಾರೆ ಅಂದ್ರೆ, ಈ ಒಂದು ಪಪಾಯ ಹಣ್ಣಿನ ಮಧ್ಯೆ ಹಾಕೋದ್ರಿಂದ ಅದಕ್ಕೆ ವೈರಸ್ ಅಟ್ಯಾಕ್ ಆಗಲ್ವಂತೆ. ಆ ಕಾರಣಕ್ಕೆ ಆ ಕಡೆ ಈ ಕಡೆ ಒಂದು ಪರಂಗಿ ಪಪಾಯ ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಮಧ್ಯೆ ಒಂದು ಚೆಂಡುವಿನ ಒಂದು ಗಿಡಗಳನ್ನು ಕೂಡ ನಾಟಿ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ ಸರ್, ಎಷ್ಟು ಎಕರೆಗೆ ಮಾಡಿದ್ದೀರಾ ಇದು?
ಇದು ಅರೌಂಡ್ 3 ಎಕರೆ.
3 ಎಕರೆ ಜಮೀನಲ್ಲಿ ಮಾಡಿರುವಂತಹ ಒಂದು ಅದ್ಭುತವಾದಂತಹ ಒಂದು ಪಪಾಯ ಗಿಡಗಳು ಮತ್ತೆ ಚೆಂಡುವಿನ ಒಂದು ಗಿಡಗಳನ್ನ ನೋಡ್ತಾ ಇದೀವಿ ನಾವು. ಅದೇ ರೀತಿಯಾಗಿ ಭೂಮಿನ ಯಾವ ರೀತಿಯಾಗಿ ಉಪಯೋಗಿಸ್ಕೋಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಿದೆ, ಎಲ್ಲಿ ಯಾವ ತರ ಒಂದು ಬೆಳೆಯನ್ನ ಹಾಕ್ಬೇಕು ಅನ್ನೋದು ತುಂಬಾನೇ ಚೆನ್ನಾಗಿದೆ.
ನೋಡ್ತಾ ಇದೀವಿ ಕೃಷಿ ಮೇಳದಲ್ಲಿ ಯಾವೆಲ್ಲ ಆಧುನಿಕ ತಂತ್ರಜ್ಞಾನ ಉಪಯೋಗಿಸಿ ವ್ಯವಸಾಯವನ್ನ ಮಾಡೋದು ಅದನ್ನೆಲ್ಲ ಕೂಡ ನಾವು ಕಳೆದ ವಿಡಿಯೋದಲ್ಲಿ ನೋಡಿದೀವಿ. ರೋಬೋಟ್ ಮುಖಾಂತರ ಇರ್ಬೋದು ಅಥವಾ ಔಷಧಿ ಸಿಂಪಡಣೆ ಮಾಡುವಂತಹದ್ದಿರ್ಬೋದು, ಅದೆಲ್ಲ ಕೂಡ ನಾನು ನಿಮಗೆ ಕೃಷಿ ಮೇಳದಲ್ಲಿ ಯಾವೆಲ್ಲ ಒಂದು ಹೊಸ ತಂತ್ರಜ್ಞಾನ ಬಂದಿದೆ ಪರಿಚಯ ಮಾಡ್ತಿದ್ದಾರೆ ನಮ್ಮ ವಿಜ್ಞಾನಿಗಳು, ಅದನ್ನು ಕೂಡ ನಾನು ನಿಮಗೆ ಕಳೆದ ಒಂದು ವಿಡಿಯೋದಲ್ಲಿ ಕೃಷಿ ಮೇಳದಲ್ಲೂ ಕೂಡ ತೋರಿಸಿದ್ದೀನಿ. ಇವತ್ತಿನ ದಿನ ನಾನು ಹಳ್ಳಿಗೆ ಭೇಟಿ ಕೊಟ್ಟಿದ್ದೀನಿ. ಒಂದು ಅದ್ಭುತವಾದಂತಹ ಒಂದು ತೋಟದ ಒಂದು ವಿಧಾನವನ್ನು ಕೂಡ ತೋರಿಸ್ತಾ ಇದ್ದೀನಿ. ಖಂಡಿತ ನಮ್ಮ ರೈತರು ದೇಶದ ಬೆನ್ನೆಲುಬು, ಅವರೆಲ್ಲರೂ ಕೂಡ ಈ ರೀತಿಯ ಒಂದು ಮಾದರಿಯಾಗಿ ತಗೊಂಡು ಒಬ್ಬ ಅಧಿಕಾರಿಯಾಗಿ ಒಬ್ಬ ಶಿಕ್ಷಕರಾಗಿ ತಮ್ಮ ಸೇವೆಯನ್ನ ಮಾಡಿದ್ದಾರೆ, ದೇಶಕ್ಕೆ ನಾಡಿಗೆ ಸೇವೆಯನ್ನ ಮಾಡಿದ್ದಾರೆ. ಅದಾದ ನಂತರ ಕೂಡ ಕೃಷಿಯನ್ನ ಮಾಡ್ತಾ ಮತ್ತಷ್ಟು ಸೇವೆಯನ್ನ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು ಸರ್.
ಜೇನಿನ ಹೊಳೆಯು ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ. ಬಾನಿನ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ.
ಅಣ್ಣ ನಮಸ್ತೆ.
ನಮಸ್ತೆ.
ತುಂಬಾ ತೋಟ ನೋಡಿ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಾನು ಕೃಷಿ ಮೇಳದಲ್ಲಿ ಮಾದರಿಗಳನ್ನ ಮಾತ್ರ ನೋಡಿದ್ದೆ, ಇವತ್ತಿನ ದಿನ ತೋಟ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಅನಿಸ್ತಾ ಇದೆ.
ಹೌದು, ಇದು ಹೌದು ಹೇಳಿ. ಹ್ಞೂ,
ದೇಶದ ಬೆನ್ನೆಲುಬು ನೀವು ರೈತರು. ನಾವು ತುಂಬಾ ಚೆನ್ನಾಗಿ ಬೆಳೆಯನ್ನ ಬೆಳೆದಿದ್ದೀರಾ. ಆ ಹೂವನ್ನ ನನ್ನ ಕೈ ಕೊಡ್ತಾ ಏನಾದ್ರೂ ನಮ್ಮ ವೀಕ್ಷಕರಿಗೆ ಏನಾದ್ರೂ ಹೇಳಿ ನಿಮ್ಮ ತೋಟದ ಬಗ್ಗೆ.
ಇದು ಇದು ಬಂಜರು ಬಿದ್ದು ನೀಲಗಿರಿ ತೋಪು ಇದ್ದಿದ್ದ ತೋಟ. ಆ ತೋಟನ ಡೆಮಲಿಷ್ ಮಾಡಿ ಆಮೇಲೆ ಬೆಳೆ ಮಾಡಬೇಕು ಅಂತ ನಮ್ಮ ಅಣ್ಣ ನಾರಾಯಣಸ್ವಾಮಿ ಅವರು ಮೀನುಗಾರಿಕೆ ಇಲಾಖೆಯವರು ಮಾಡಿದ್ದು.
ಓ ಹಾ ಹ್ಮ್ ಹ್ಮ್
ಅವರು ಜಾಸ್ತಿ ಇದು ಮಾಡಿ ಉಳುಮೆ ಮಾಡಿ ಗುಟ್ಟೆಗಳು ಇದು ಬಂಡೆ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೋಸ್ ಮಾಡಿ ಅದ್ಮೇಲೆ ಗೊಬ್ಬರ ಒಂದು 15 ಲೋಡ್ ಗೊಬ್ಬರ ಹೊಡೆದು ಆಮೇಲೆ ಬೇರೆ ಬೆಳೆ ಏನಾದರೂ ಹಾಕೋಣ ಅಂತ ಇದು ಮಾಡಿದ್ರು.
ಹ್ಮ್ ಬಂಡೆ ಎಲ್ಲ ಇತ್ತು, ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ತಮ್ಮ ಅವರು ದೇವೇಗೌಡ ಅಂತವರು, ಅವರು ಕೃಷಿಕರು, ಅವರು ಪರಂಗಿ ಹಾಕಬೇಕು ಅಂತ ಮಾಡಿ ಪರಂಗಿ ಹಾಕಿದ್ಮೇಲೆ ತೋಟ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಬಂದು ವೀಕ್ಷಣೆ ಮಾಡಿದ್ದೀರಾ, ನಿಮಗೂ ಧನ್ಯವಾದಗಳು.
ಚೆನ್ನಾಗಿ ಬಂದಿದೆ. ಹ್ಮ್.
ಹೋಗೋಣ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಒಂದು ಈ ಪಪ್ಪಾಯ ಮಧ್ಯೆ ನೀವು ಚೆಂಡು ಹೂವು ಹಾಕಿದಿರಲ್ವಾ, ಅದು ಕಾರಣ ಏನು?
ಹೌದಮ್ಮ, ಚೆಂಡು ಹೂವು ಹಾಕಿದ್ದೀರಿ.
ಹೂವ ಯಾಕೆ ಹಾಕಿದಿರ ಮಧ್ಯೆ?
ಇದು ವೈರಸ್ ಬರ್ದಿರ್ತದೆ, ಕಾಯಿಲೆ ಏನು ಬರ್ದಿರ್ತದೆ ಅಂತ ಹೇಳ್ಬಿಟ್ಟು ಇದನ್ನ ಮಾಡಿದ್ದೀರಮ್ಮ.
ಹ್ಮ್. ಓ, ಪಪ್ಪಾಯ ಗಿಡಕ್ಕೆ ಯಾವುದೇ ರೀತಿ ತೊಂದರೆ
ಪರಂಗಿ ಪ್ರಾಬ್ಲಮ್ ಆಗ್ತದೆ.
ಹೌದು.
ಆಗ್ಬಾರ್ದು, ಅಥವಾ ಕೀಟಗಳು ಅಥವಾ ವೈರಸ್ ಅಥವಾ ಏನೇ ಇದ್ರೂನು ಈ ಒಂದು ಚೆಂಡು ಹೂವು ಹಾಕೋದ್ರಿಂದ ಅದು ಅವಾಯ್ಡ್ ಮಾಡ್ಕೊಳ್ತದೆ.
ಅವಾಯ್ಡ್ ಮಾಡ್ಕೊಂತದೆ ಅಂತೇಳಿ ಮೇಡಮ್.
ಆ ಕಾರಣಕ್ಕೆ ತುಂಬಾ ಅದ್ಭುತವಾಗಿ ಒಂದು ಪಪ್ಪಾಯ ಗಿಡಗಳ ಮಧ್ಯೆ ಚೆಂಡು ಹೂಗಳನ್ನ ನೋಡ್ತಾ ಇದೀವಿ. ಆ ಬಣ್ಣ ಬಣ್ಣದ ಚೆಂಡು ಹೂವು ನೋಡಬಹುದು ನೀವು ಕೂಡ. ತುಂಬಾನೇ ಆರೋಗ್ಯವಾಗಿ ತುಂಬಾ ಚೆನ್ನಾಗಿ ಬೆಳೆದಿದೆ. ತುಂಬಾ ಧನ್ಯವಾದಗಳು ಸರ್, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮಂತ ರೈತರು ನಮ್ಮ ದೇಶಕ್ಕೆ ಸಾಕಷ್ಟು ಬರ್ಲಿ, ನಮ್ಮ ದೇಶ ಇನ್ನೂ ಚೆನ್ನಾಗಿ.
ನಮ್ಮದು ಬಂದು ಮೇಡಮ್ ಕೋಟ್ಗೆನಹಳ್ಳಿ.
ಕೊಟ್ಟಿಗೆನಹಳ್ಳಿ, ಕೋಲಾರ ಹತ್ರ.
ಓಕೆ.
ಇವ್ರದ್ದು ಅಷ್ಟು ಗೊತ್ತಿಲ್ಲ, ಇವರು ಮೀನು ಇಲಾಖೆನಾಗ ಇದ್ದಿದ್ದು
ಹ್ಮ್.
ಇವ್ರ ತಮ್ಮ ಅವರು ಮಾಡಿಸ್ತಾ ಇದ್ದಾರೆ ತೋಟ.
ಅದು ಬರ್ತಿತ್ತು.
ಓಕೆ.
ಅದನ್ನ ಬಂದು ನಾವು ಮಾಡಿಕೊಡ್ತೀರಪ್ಪ, ಈ ಥರ ನಾವು ಬೆಳೆ ಮಾಡಿಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ಬಂದು ಕಷ್ಟ ಬಿದ್ದು ಮಾಡ್ತಾ ಇದ್ರಿ ಮೇಡಮ್.
ಹ್ಮ್. ಹಾ.
ಇವಾಗ ಚೆನ್ನಾಗೈತೆ ಮೇಡಮ್.
ಹ್ಮ್. ನೀವು ನಿಜಾಗ್ಲೂ ರೈತರು ನಮ್ಮ ದೇಶದ ಒಂದು ಆರ್ಥಿಕ ಅಭಿವೃದ್ಧಿಗೆ ಅಷ್ಟೇ ಅಲ್ಲ, ನೀವೆಲ್ಲ ನಮ್ಗೆ ಅನ್ನ ಕೊಡೋ ದಾತರು, ಅನ್ನದಾತರು ನೀವು.
ಎಲ್ಲದಕ್ಕೂ ಹೇಳ ಅನ್ನ.
ನೀವು ಕೈ ಮುಗಿದು ಮಾತಾಡ್ಬೇಡಿ, ಯಾಕೆಂದ್ರೆ ನಾವು ಹೆಮ್ಮೆಯಿಂದ ಹೇಳ್ತೀವಿ ನೀವು ನಮ್ಮ ದೇಶದ ಒಂದು ಬೆನ್ನೆಲುಬು ಅಂತ.
ಹೌದು ಮೇಡಮ್.
Thank you sir, ತುಂಬಾ ಧನ್ಯವಾದಗಳು, ತುಂಬಾ ಧನ್ಯವಾದಗಳು.
ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿನುಡಿಯೋ.